ಕೆಲವು ಸತಿ ಕೆಲವು ಸಂಬಂಧಗಳು ನಮಗೆ ವಿಷ ಅಂತ ಗೊತ್ತಿರುತ್ತೆ, ತುಂಬಾ ಟಾಕ್ಸಿಕ್ ಆಗ್ತಾ ಇರುತ್ತೆ. ಅವರು ಪ್ರತಿ ಸತಿ ನಮ್ಮನ್ನು ಡಿಸಪಾಯಿಂಟ್ಮೆಂಟ್ ಮಾಡ್ತಾನೆ ಇರ್ತಾರೆ. ಸಣ್ಣ ಸಣ್ಣ ಪ್ರಾಮಿಸನ್ನು ಉಳಿಸ್ಕೋತಾ ಇರಲ್ಲ. ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ, ಕಾಲ್ ಮಾಡಲ್ಲ. ಮೆಸೇಜ್ ಮಾಡ್ತೀನಿ ಅಂತಾರೆ, ಮೆಸೇಜ್ ಮಾಡೋದಿಲ್ಲ. ಮೀಟ್ ಮಾಡ್ತೀನಿ, ಸಿಗ್ತೀನಿ ಅಂತ ಹೇಳ್ತಾರೆ, ಸಿಗೋದಿಲ್ಲ. ನಿಮ್ಮನ್ನು ತುಂಬಾ ಕಾಯಿಸ್ತಾ ಇರ್ತಾರೆ, ಸತಾಯಿಸ್ತಿರ್ತಾರೆ, ಗೌರವ ಕೊಡೋದಿಲ್ಲ. ಆದರೂ ಅಂಥ ಸಂಬಂಧ ನನಗೆ ಕೆಟ್ಟದಂತ ಗೊತ್ತಿದ್ರೂ ಯಾಕೆ ಅಂಥ ಸಂಬಂಧಗಳಲ್ಲಿ ನಾವು ಉಳಿತೀವಿ? ಯಾಕೆ ಅಂಥ ಡಿಸ್ರೆಸ್ಪೆಕ್ಟ್ಫುಲ್ ಆಗಿದ್ರೂ ನಾವು ಕೆಲವು ಸತಿ ಆ ಸಂಬಂಧದಲ್ಲಿ ಇರ್ತೀವಿ ಅಂತ ಹೇಳಿದ್ರೆ ಇದನ್ನು ಏನಂತ ಕರೀತಾರೆ ಅಂತ ಹೇಳಿದ್ರೆ ಟ್ರಾಮಾ ಬಾಂಡಿಂಗ್ ಅಂತ. ಏನು ಈ ಟ್ರಾಮಾ ಬಾಂಡಿಂಗು? ಯಾಕೆ ನಾನು ಇದನ್ನೆಲ್ಲ ಸಹಿಸ್ಕೋತಾ ಇದ್ದೀನಿ? ಕೆಲವು ಸತಿ ಅವರು ಫಿಸಿಕಲಿ ಅಬ್ಯೂಸ್ ಮಾಡಿರ್ತಾರೆ, ವರ್ಬಲಿ ಅಬ್ಯೂಸ್ ಮಾಡಿರ್ತಾರೆ, ಎಮೋಷ್ನಲಿ ಅಬ್ಯೂಸ್ ಮಾಡಿರ್ತಾರೆ, ನಮ್ಮ ಬಗ್ಗೆ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿರ್ತಾರೆ. ಆದರೂ ಇಂತಹ ಒಂದು ಸ್ವಭಾವವನ್ನು, ಬಿಹೇವಿಯರನ್ನು ನಾನು ಯಾಕೆ ಸಹಿಸ್ಕೋತಾ ಇದ್ದೀನಿ? ಇಂತಹ ಒಂದು ಡಿಸ್ಫಂಕ್ಷನಲ್ ರಿಲೇಷನ್ಶಿಪ್ಪಲ್ಲಿ ನಾನು ಯಾಕಪ್ಪ ಇದ್ದೀನಿ ಅಂತ ಹೇಳಿದ್ರೆ ಇದಕ್ಕೆ ಉತ್ತರ ಟ್ರಾಮಾ ಬಾಂಡಿಂಗ್. ಕೆಲವು ಸತಿ ಸಣ್ಣ ವಯಸ್ಸಲ್ಲಿ ಆಯಿತಾ, ನಮ್ಮ ಪೇರೆಂಟ್ಸ್ ಆಗಿರಬಹುದು ಅಥವಾ ನಾವು ಬೆಳೆದಿರ್ತಕ್ಕಂತಹ ವಾತಾವರಣ ಆಗಿರ್ಬೋದು, ನಮ್ಮನ್ನು ಅಬ್ಯೂಸ್ ಮಾಡಿರ್ತಾರೆ, ಬೈದಿರ್ತಾರೆ, ಹೊಡೆದಿರ್ತಾರೆ, ಅಥವಾ ನಮಗೆ ಸಣ್ಣ ವಯಸ್ಸಲ್ಲಿ ಸಿಗಬೇಕಾದ ಪ್ರೀತಿ ಸಿಗ್ತಿರಲ್ಲ. ಒಂದೇ ಸತಿ ಬಂದು ಹೆಚ್ಚಾಗಿ ಪ್ರೀತಿ ಕೊಡೋದು, ಹೆಚ್ಚಾಗಿ ಕಾಳಜಿ ತೋರಿಸೋದು ಮಾಡಿರ್ತಾರೆ. ಆ ಸಣ್ಣ ಮಗು ಇದ್ದಾಗ ನಮಗೆ ನಮಗೆ ಗೊತ್ತಾಗಿರಲ್ಲ, ಓ ಇದೇ ನಿಜವಾದ attachment style, I should feel safe with this kind of attachment ಅಂತ ಸಬ್ಕಾನ್ಷಿಯಸ್ಲಿ ನಮ್ಮ ಮೈಂಡ್ ಪ್ರೋಗ್ರಾಮ್ ಆಗಿಬಿಟ್ಟಿರುತ್ತೆ. ಬೆಳೀತಾ ಬೆಳೀತಾ ನಾವು ಯಾರೋ ನಮಗೆ ಬೈತಾರೆ ಅಥವಾ ಕೆಟ್ಟದಾಗಿ ನಮ್ಮ ಹತ್ರ ಬಿಹೇವ್ ಮಾಡ್ತಾರೆ, ನಂತರ ಬಂದು ಸಾರಿ ಕೇಳಿದಾಗ ನಾವು ಅನ್ಕೋತೀವಿ, ಓ ನನ್ನ ಚೈ ಚೈಲ್ಡ್ಹುಡ್ಡು ಹೀಗೆ ಇತ್ತು, ಇದೇ ನನ್ನ ಅಟ್ಯಾಚ್ಮೆಂಟ್ ಸ್ಟೈಲ್ ಆಗಿ ಬೆಳೆದಿರುತ್ತೆ. ಯಾಕಂತ ಹೇಳಿದ್ರೆ ಯಾರೋ ಒಂದ್ಸತಿ ತುಂಬ ಬೈತಾರೆ, ಮತ್ತೆ ಬಂದು ಸಾರಿ ಕೇಳ್ತಾರೆ, ಮತ್ತೆ ತುಂಬ ಪ್ರೀತಿ ತೋರಿಸ್ತಾರೆ, ಓ ಇದೇ ನನ್ನ ನಿಜವಾದ ಪ್ರೀತಿ ಅಂತ ನಾವು ಅದನ್ನು ನಂಬ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಮೀನ್ ವೈಲ್ ಆ ಪ್ರೋಸೆಸ್ಸಲ್ಲಿ ನಾವು ಮೆಂಟಲಿ ತುಂಬಾ ಬ್ರೇಕ್ ಡೌನ್ ಆಗ್ತಾ ಇರ್ತೀವಿ. ಆ್ಯಂಕ್ಷಸ್ ಅಟ್ಯಾಚ್ಮೆಂಟ್ ಸ್ಟೈಲ್ ಅಂತ ಹೇಳಿದರೆ ಎಲ್ಲಿ ನನ್ನ ಬಿಟ್ಟು ಹೋಗ್ಬಿಡ್ತಾರೋ, ಎಲ್ಲಿ ಚೇಂಜ್ ಆಗಿಬಿಡ್ತಾರೋ, ಎಲ್ಲಿ ನನಗೆ ಪ್ರತಿ ಸತಿ ಆತಂಕ ಅಂತ ಹೇಳಿದರೆ ಒಂದು ಅಬ್ಸೆಷನ್ ಆಗಿ ಕ್ರಿಯೇಟ್ ಆಗಿಬಿಟ್ಟಿರುತ್ತೆ. ಸದಾ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ, ಸದಾ ಈ ರಿಲೇಷನ್ಶಿಪ್ಪನ್ನು ಹೇಗೆ ಸರಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ, ಅವರನ್ನು ಹೇಗೆ ಇಂಪ್ರೆಸ್ ಮಾಡೋದು, ಅವ್ರ ಹತ್ರ ಅಟೆನ್ಷನ್ ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಸದಾ ಯೋಚನೆ ಮಾಡ್ತಾ ಇರ್ತೀವಿ. ಈ ರಿಲೇಷನ್ಶಿಪ್ ಬಿಟ್ಟರೆ ಬೇರೆ ನಮ್ಮ ಪ್ರಪಂಚನೇ ಇಲ್ಲ ಅಂತ. ಹೌದು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಒಳ್ಳೆ ಉನ್ನತವಾದ ರಿಲೇಷನ್ಶಿಪ್ ನಿಮ್ಮ ಜೊತೆ ಇದ್ದರೆ ನೈಂಟಿ ಪರ್ಸೆಂಟ್ ನಿಮ್ಮ ಲೈಫು ತುಂಬಾ ಅದ್ಭುತವಾಗಿರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಎಲ್ಲರಿಗೂ ಆ ಬಾಂಡಿಂಗ್ ಬೇಕಾಗಿರುತ್ತೆ. ಆದರೆ ಇಂತಹ ಒಂದು ಟಾಕ್ಸಿಕ್ ಪ್ಯಾಟರ್ನಿಂದ ಹೇಗೆ ಆಚೆ ಬರೋದು, ಹೇಗೆ ಈ ಆ್ಯಂಕ್ಷಸ್ ಅಟ್ಯಾಚ್ಮೆಂಟ್ ಸ್ಟೈಲಿಂದ ಆಚೆ ಬರೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ, ನಿಮ್ಮ ನಿಮಗೆ ನಿಮ್ಮ ಜೊತೆ ಒಂದು ಅಟ್ಯಾಚ್ಮೆಂಟ್ ಇಲ್ಲದಿದ್ದಾಗ ಅಂತ ಹೇಳಿದ್ರೆ what exactly you need in relationship ಅನ್ನೋ ಬೌಂಡ್ರೀಸ್ ಗೊತ್ತಿಲ್ಲದಿದ್ದಾಗ ಇಂತಹ ಎಲ್ಲ ಬಿ ಬಿಹೇವಿಯರ್ಸನ್ನು ನೀವು ಎಂಟರ್ಟೈನ್ ಮಾಡ್ತಾ ಹೋಗ್ತೀರಾ. ಯಾವಾಗ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ, ಸೆಲ್ಫ್ ಎಸ್ಟೀಮ್ ಬರುತ್ತೆ, ಅಥವಾ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರುತ್ತೆ, ಇಂತಹದ್ದು ಎಲ್ಲ ಬಿಹೇವಿಯರ್ಸನ್ನು ನೀವು ಶಾಟರ್ ಮಾಡ್ತಾ ಹೋಗ್ತೀರಾ. ಇಂತಹದ್ದು ಯಾವುದನ್ನು ಎಂಟರ್ಟೈನ್ ಮಾಡ್ತಾ ಹೋಗಲ್ಲ. ಆದರೆ ಹೇಗೆ ನಮಗೆ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳೋದು, ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಳ್ಳೋದು ಅಂತ ಹೇಳಿದರೆ ಸೈಲೆಂಟ್ ಟ್ರೀಟ್ಮೆಂಟ್. ಹೌದು, ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಿಮ್ಮ ಪಾರ್ಟ್ನರ್ಗೆ ದಯವಿಟ್ಟು ಸೈಲೆಂಟ್ ಟ್ರೀಟ್ಮೆಂಟನ್ನು ಕೊಡಬೇಡಿ, ಅದು ಕನ್ಫ್ಯೂಸ್ ಆಗಿಡುತ್ತೆ ಅಂತ. ಆದರೆ ನೀವು ಬೌಂಡ್ರೀಸೇ ಹಾಕದೇ ಇದ್ದಾಗ ಯಾರು ನೀವು ಬೇಕಾದರೂ ನಿಮ್ಮನ್ನು ಹೇಗೆ ಬೇಕಾದರೂ ಟ್ರೀಟ್ ಮಾಡ್ಬೋದು. ಅವ್ರು ಬೈಬೋದು, ಹೊಡಿಬೋದು, ಅಥವಾ ಮತ್ತೆ ಬಂದು ಸಾರಿ ಕೇಳಿದಾಗ ನಾನು ಕ್ಷಮಿಸ್ಬಿಡ್ತೀನಿ, ನನಗೆ ಬೇರೆ ಯಾಕಂತ ಹೇಳಿದ್ರೆ ನನಗೆ ಕಾನ್ಫಿಡೆನ್ಸ್ ಇಲ್ಲ, ನನಗೆ ಒಬ್ಬಳೇ ಇರೋದಕ್ಕೆ ಭಯ, ಒಬ್ಬನೇ ಇರೋದಕ್ಕೆ ಭಯ, ಅದಕ್ಕಾಗಿ ಎಂತಹ ನಾನ್ಸೆನ್ಸ್ ಬಿಹೇವಿಯರನ್ನು ನಾನು ತಗೋತೀನಿ ಅಂತ ನೀವು ಎದುರುಗಡೆ ಇರೋ ಪಾರ್ಟ್ನರಿಗೆ ತೋರಿಸ್ತಾ ಹೋದಾಗ ಇನ್ನೂ ಹೆಚ್ಚು ಮ್ಯಾನಿಪುಲೇಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಅಂಥವರ ಜೊತೆಗೆ ಸೈಲೆಂಟ್ ಟ್ರೀಟ್ಮೆಂಟನ್ನು ಕೊಡಲಿಕ್ಕೆ ಶುರು ಮಾಡಿ. ಯಾವಾಗಲೂ ಅಷ್ಟೇ ಪದೇ ಪದೇ ನೀವು ಚಾನ್ಸ್ ಕೊಡ್ತಾ ಇದ್ದರೆ ಅವರಿಗೆ ಕೂಡ ನಿಮ್ಮ ಮೇಲೆ ಇರ್ತಕ್ಕಂತಹ ಗೌರವನೇ ಇಲ್ಲ. ಯಾಕಂತ ಹೇಳಿದ್ರೆ ನೀವೇ ತೋರಿಸ್ತಾ ಇದ್ದೀರಾ ನಿಮಗೆ ಸೆಲ್ಫ್ respect ಇಲ್ಲ, ಎಂಥದೇ ಬಿಹೇವಿಯರ್ ಆದರೂ ನಾನು ಕ್ಷಮಿಸ್ತೀನಿ, ಯಾಕಂತ ಹೇಳಿದ್ರೆ ನನಗೆ ಒಂಟಿಯಾಗಿರೋದಕ್ಕೆ ಭಯ ಅಂತ. It's okay to be alone, but ಯಾವತ್ತೂ ತಿಳ್ಕೊಳ್ಳಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಎಲ್ಲಿ ನಿಮಗೆ respect ಇರಲ್ವೋ, ಡಿಗ್ನಿಟಿ ಇರಲ್ವೋ, ಅದು ಎಂಥದೇ ಆಗಿರಲಿ ಅಂಥದ್ರಿಂದ ಆಚೆ ಬನ್ನಿ. ಮೊದಲನೇದಾಗಿ ಹೇಗೆ ಆಚೆ ಬರೋದು ಅಂತ ಹೇಳಿದ್ರೆ ರೆಡ್ ಫ್ಲಾಗ್, ಗ್ರೀನ್ ಫ್ಲಾಗ್ ಅಂತ ಬರೀರಿ. ರೆಡ್ ಫ್ಲಾಗ್ ಅಂದರೆ ಏನು? ನಿಮ್ಮನ್ನು ಕಾನ್ಸ್ಟೆಂಟಾಗಿ ಅವಮಾನ ಮಾಡ್ತಾ ಇರೋದಾಗಿರ್ಬೋದು, ಎಲ್ಲರ ಮುಂದೆ ಬೈಯೋದಾಗಿರ್ಬೋದು, ಫೋನ್ ಮಾಡದೇ ಇರೋದಾಗಿರ್ಬೋದು, ಮೀಟ್ ಮಾಡದೇ ಇರೋದಾಗಿರ್ಬೋದು, ನಿಮ್ಮ ಡಿಸ್ರೆಸ್ಪೆಕ್ಟ್ ಮಾಡೋದಾಗಿರ್ ಮಾಡೋದಾಗಿರ್ಬೋದು, ಮಿಸ್ಕಮ್ಯುನಿಕೇಷನ್ ಆಗಿರ್ಬೋದು, ಕಮ್ಯುನಿಕೇಷನ್ ಗ್ಯಾಪ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ಸೈಲೆಂಟ್ ಟ್ರೀಟ್ಮೆಂಟ್ ಕೊಡೋದಾಗಿರ್ಬೋದು, ಇದೆಲ್ಲವೂ ರೆಡ್ ಫ್ಲಾಗ್. ಗ್ರೀನ್ ಫ್ಲಾಗ್ ಅಂತ ಹೇಳಿದರೆ ಕೆಲವೊಂದೊಂದು ಒಳ್ಳೆ ವಿಷಯಗಳು ಇರುತ್ತೆ ಎಂಥದೇ ಒಂದು ಪರ್ಸ್ನಾಲಿಟಿಯಲ್ಲಿ. ಸೊ ಅಂಥದನ್ನು ಬರೀರಿ. ಪ್ರತಿ ಸತಿ ನಿಮಗೆ ನಾನು ಹೋಗಿ ಮಾತಾಡಬೇಕು, ನಾನು ಹೋಗಿ ಸರಿಪಡಿಸ್ಬೇಕು ಈ ರಿಲೇಷನ್ಶಿಪ್ಪನ್ನು, ನನಗೆ ಗೌರವ ಕೊಡು, ನನಗೆ ಪ್ರೀತಿ ಕೊಡು ಅಂತ ಪ್ರತಿ ಸತಿ ಕೇಳಬೇಕು ಅನಿಸಿದಾಗ ಈ ಮಿಸ್ಟ್ರೀಟ್ಮೆಂಟನ್ನು ಪದೇ ಪದೇ ಓದ್ತಾ ಹೋಗಿ, ಈ ರೆಡ್ ಫ್ಲಾಗನ್ನು ಪದೇ ಪದೇ ಹೋಗಿ ಡಿಫ್ರೆನ್ಷಿಯೇಟ್ ಮಾಡ್ತಾ ಹೋಗಿ, ಆಗ ನಿಮ್ಮ ಬೆಲೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಯಾವುದಕ್ಕಾಗಿ, ಯಾವ ಉದ್ದೇಶಕ್ಕಾಗಿ ನಾನು ಈ ಸಂಬಂಧದಲ್ಲಿ ಇದ್ದೀನಿ ಅಂತ ಕೂತ್ಕೊಂಡು ಅನಲೈಸ್ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ನಾನು ಇಂತಹ ಮೆಂಟಲ್ ಬ್ರೇಕ್ ಡೌನ್ ಇರೋದ್ರ ಬದಲು ಈ ಸಂಬಂಧದಿಂದ ಆಚೆ ಬಂದು ಹೊಸ ಜೀವನವನ್ನು ಶುರು ಮಾಡ್ಬೋದಾ, ಶುರು ಮಾಡಲಿಕ್ಕೆ ಏನೇನು ಬೇಕು, ಹೇಗೆ ನಾನು ಕಾನ್ಫಿಡೆಂಟ್ ಆಗಿರಬೇಕು ಅನ್ನೋದನ್ನು ಅನಲೈಸ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.